ಇದಕ್ಕೆ ಎಷ್ಟು ರೂಪಾಯಿ ಆಗುತ್ತೆ ಸರ್?
ಇಪ್ಪತ್ತೇಳು.
ಇಪ್ಪತ್ತೇಳು. ಯಾವುದೇ ತರಕಾರಿಗಳನ್ನು ಬೇಕಾದ್ರೂ ಹಾಕ್ಬೋದಲ್ಲ? ಇದನ್ನು ಬೆಳೆದಿದೆಯಾ? ಚೂರು ಅಂತಲೇ.
ಭಜನೆ.
ಆ, ಈ ರೀತಿ ನೀರಲ್ಲೊಮ್ಮೆ ತೆಗಿಬೇಕಲ್ಲ ಅದ್ರ, ಇಲ್ಲದಿದ್ರೆ ಹಾ ಮಾಯಣ.
ಹೊಣ್ಣಾಯ್ತದ.
ಹಾ
ಒಂದು ಸಾಬಿತಿಲ್ಲ ಕಣಿ ಹೊಣ್ಣ ಪೂರಾ ಬಾಡದು.
ಹಾ ಮೆಷಿನ್ ಅಲ್ಲ?
ಮೊನ್ನೆ ನಾಗಮಂಡಲದಲ್ಲಿ ನೋಡ್ಲಿಲ್ವಾ?
ಇಲ್ಲ, ಇದು ಫಸ್ಟ್ ಟೈಮ್ ನೋಡೋದು ಸರ್.
ಇದೇ ನಾಗಮಂಡಲದಲ್ಲಿ ಇದರಲ್ಲೇ ಮಾಡಿದ್ದು.
ಓಹೋ ಹೋ, ಈ ಮೊನ್ನೆ ನಮ್ಮ ಇದ್ದು ಕಿದಿಯೂರು.
ನೀವು ಬಂದಿದ್ರಲ್ಲ,
ಹೌದೌದು, ನಾನು ಮಾತ್ರ ಇದನ್ನು ನೋಡಿರ್ಲಿಲ್ಲ ಅಷ್ಟೇ.
ನಾನು ಒಳಗಿದ್ದೆ.
ಹಾ, ಓ, ಇದು ಒಟ್ಟಾರೆ ಗುಜ್ಜೆದಕ್ಕೋಸ್ಕರ ಅಥವಾ ಬೇರೆ ಯಾವ್ದಕ್ಕಾದ್ರೂ ಯೂಸ್ ಮಾಡೋದು ಮೆಷಿನ್?
ಎಲ್ಲ ಕುಂಬಳ ಗಿಂಬಳ ಎಲ್ಲ ಆಗ್ತದೆ.
ಓ, ತರಕಾರಿ ಕೊಚ್ಚುವ ಮೆಷಿನ್ ಅಲ್ಲ? ಓ, ಈಗ ಕತ್ತಿಯಲ್ಲೆಲ್ಲ ಕೊಚ್ಚಬೇಕಾದ ಅಗತ್ಯ ಇಲ್ಲ. ನಾನು ಅವ್ರು ಕತ್ತಿಯಲ್ಲಿ ಕೊಚ್ಚುತ್ತಾರ ಅಂತ ಕಾಯ್ತಾ ಇದ್ದೆ.
ಎಲ್ಲ ಕೊಡ್ತಾರೆ, ಆದ್ರೆ ತುಂಬಾ ಬೇಗ ಆಗ್ತದೆ.
ಹಾ,
ನಾನು ಮೊನ್ನೆ ಅರವತ್ತು ಸಾವಿರ ಇತ್ತಲ್ಲ ಅಲ್ಲಿ ಕಿದಿಯೂರಲ್ಲಿ, ಅರವತ್ತು ಸಾವಿರ ಜನ ಅದಕ್ಕೆ ತರ್ಸಿದ್ದು ನಾನು.
ಏನು? ಹಾ, ಅರವತ್ತು ಸಾವಿರ ಅಲ್ಲ? ಹಾ, ಅದಕ್ಕೆ ತರಿಸಿದ್ದು, ಅದಕ್ಕಿಂತ ಮುಂಚೆ ಇರ್ಲಿಲ್ಲ.
ಅದು ನಾನು ತರ್ಸಿದ್ದು ಅದಕ್ಕೆ
ಹಾ, ಎಲ್ಲಿ ಇದಕ್ಕೆ ಎಷ್ಟು ರೂಪಾಯಿ ಸರ್? ಎಲ್ಲಿಂದ ತಂದದ್ದು ಇದನ್ನ?
ಕೇರಳದಿಂದ ತರ್ಸಿದ್ದು.
ಹಾ, ಯಾವುದೇ ತರಕಾರಿಗಳನ್ನು ಬೇಕಾದ್ರೂ ಹಾಕ್ಬೋದಲ್ಲ? ಇದಕ್ಕೆ ಎಷ್ಟು ರೂಪಾಯಿ ಆಗುತ್ತೆ ಸರ್?
ಇಪ್ಪತ್ತೇಳು.
ಇಪ್ಪತ್ತೇಳು. <laughs> ಇದೊಂದು ವಸ್ತು ನೋಡಿದಾಗ ಆಯ್ತು.